Hi all, welcome back to my YouTube channel. ಇದು ಗುರುವಾರದ ವ್ಲಾಗ್. ಇವಾಗ ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಎಷ್ಟಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ಇನ್ನು ಹಾಸಿಗೆನೂ ಸಹ ತೆಗ್ದಿಲ್ಲ, ಇವಾಗ ತೆಗಿತಾ ಇದ್ದೀನಿ. ಹಾಗೆ ಹೊರ್ಗಡೆ ಬಂದರೆ ವೆದರ್ ಹೇಗಿದೆ ನೋಡಿ. ಬೆಳಗ್ಗಿನ ಜಾವ ಥರ ಮೋಡ, ಸೋನೆ ಬರೋ ಚಾನ್ಸಸ್ ತುಂಬ ಇದೆ. ಯಾಕೆಂದರೆ ಪುಟ್ಟ ಪುಟ್ಟ ಹನಿಗಳು ಬೀಳ್ತಾ ಇದೆ. ಹಾಗೆ ಬಾಗಿಲು ಸಾರಿಸಿ ರ ಕುಂಕುಮ ಇಟ್ಟು, ಇನ್ನು ತುಳಸಿ ಕಟ್ಟೆ ಎಲ್ಲ ತೊಳೆದು ಅದಕ್ಕೂ ಕುಂಕುಮ ಇಟ್ಟು, ಇನ್ನು ಬಾಗಿಲು ಮನೆ ಮುಂದೆ ತೊಳೆದಿದ್ದೀನಿ ನೀರು ಹಾಕಿ. ಇನ್ನೂ ರಂಗೋಲಿ ಹಾಕಿಲ್ಲ, ಅಲ್ಲಿಗೊಂದು ಪುಟ್ಟ ರಂಗೋಲಿ ಹಾಕಿ ನಮ್ಮ ತಾಮ್ರದ ಕೊಡ ಎಲ್ಲ ಬೆಳಗಿಟ್ಟಿದ್ದಾರೆ. ನೀರು ತೊಗೊಬಂದು ಮನೆಗೆ ಒಳಗಡೆ ಬಂದರೆ ಅಡುಗೆ ಮನೆ ಫುಲ್ ಕ್ಲೀನಾಗಿದೆ. ಸ್ಟವ್ ಎಲ್ಲ ಒರೆಸಿದ್ದಾರೆ ಅಮ್ಮ. ಬೆಳಿಗ್ಗೆ ನನಗಿಂತ ಮುಂಚೆನೇ ಪಾಪ ಬೆಳಗ್ಗೆ ಬೇಗನೆ ಎದ್ದಿದ್ರು, ನಾಲ್ಕು ಗಂಟೆ ನಾಲ್ಕೂವರೆನೇನೋ ಅವ್ರು ಎದ್ದಿದ್ದು. ನಾನು ಕಸ ಗುಡಿಸಿ ನೆಲ ಒರೆಸ್ಬೇಕು ಅಡುಗೆ ಮನೆದು. ಇನ್ನು ರೂಮಿಗೆ ಹೋದರೆ ರೂಮಲ್ಲೂ ಸಹ ಅಷ್ಟೇ, ಪಾಪದು ಹಾಸಿಗೆ ಎಲ್ಲನೂ ರೆಡಿ ಮಾಡಿದ್ದೀನಿ ನಾನು. ಅವಳಿನ್ನೂ ಮಲಗಿದ್ದಾಳೆ, ಅವಳು ಎದ್ಮೇಲೆ ಅವಳಿಗೆ ಸ್ನಾನ ಮಾಡಿಸಿ ಮತ್ತೆ ಮಲಗಿಸ್ಬೇಕಲ್ಲ, ಹಾಗಾಗಿ ಎಲ್ಲ ಕ್ಲೀನಿಂಗ್ ಎಲ್ಲ ಆಗಿದೆ. ರೂಮ್ನು ಕೂಡ ಕಸ ಗುಡಿಸ್ಕೊಂಡಿದ್ದೀನಿ. ಇನ್ನು ರೂಮೇನು ಒರ್ಸೋಕ್ಕಾಗಲ್ಲ, ಹಾಗಾಗಿ. ಇನ್ನು ಹಾಲಿಗೆ ಬಂದರೆ ಅಲ್ಲಿ ಕಸ ಗುಡಿಸಿ ನೆಲ ಒರೆಸ್ಬೇಕು. ಇನ್ನು ನಮ್ಮ ಮನೆಯವ್ರು ಮಲಗಿದ್ದಾರೆ, ಮನೆಯವರು ನನ್ನ ಮಗಳು ಮಲಗಿದ್ದಾರೆ. ಇನ್ನು ಈ ಕಸ ಗುಡಿಸಿ ನೆಲ ಒರೆಸಿದ್ರೆ ಆಯಿತು, ಕೆಲಸ ಎಲ್ಲ ಮುಗ್ದಿದೆ. ಇವಾಗ ಮಳೆ ಅಲ್ವಾ, ಹಾಗೆ ಹಾಗಾಗಿ ಬಟ್ಟೆ ಎಲ್ಲನೂ ಒಳಗಡೆನೇ ಒಣಗಾಕೊಂಡಿದ್ದೀವಿ. ಇದು ಹೋದ ವಾರ ಮಾಡಿದ ಪೂಜೆ ಗುರುವಾರ. ಇದೆಲ್ಲ ತೆಗ್ದು ತೊಳೆದು ಪೂಜೆ ಮಾಡಬೇಕು, ಕಳಶ ಎಲ್ಲ ತೆಗ್ದು ಪೂಜೆ ಮಾಡಬೇಕು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದಾದಮೇಲೆ ಪೂ ಯಾವ ಥರ ಪೂಜೆ ಮಾಡ್ತೀನಿ ಅನ್ನೋದು ಸಹ ಕಮೆಂಟ್ ಮಾಡಿ. ಮನೆ ತುಂಬ ಹೊಗೆ, ಅಮ್ಮ ನೀರೆಲ್ಲ ಕಚ್ಚಿದಾರಲ್ಲ ಅದಕ್ಕೆ. ಸೌದೆ ಒಲೆ ಇರೋದು ನಮ್ಮದು, ಹಳ್ಳಿ ಮನೆ ಅಲ್ವಾ, ಅದಕ್ಕೋಸ್ಕರ ಸೌದೆ ಒಲೆ. ಅಪ್ಪ ಕಸ ಗುಡಿಸಿ ನೆಲೆಲ್ಲ ಒರೆಸ್ಕೊಟ್ರು, ಅಮ್ಮ ಪಾತ್ರೆ ಬಟ್ಟೆ ಆ ಥರ ನೋಡ್ಕೊತಾ ಇದ್ದಾರೆ. ಇನ್ನು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ರಲ್ಲ, ಅದಕ್ಕೋಸ್ಕರ ಅಪ್ಪ ಎಲ್ಲನೂ ತೆಗ್ದು ಹಾಕ್ತಾಯಿದ್ದಾರೆ ವಾಷಿಂಗ್ ಮಿಷಿನಿಂದ. ನಾನು ಸ್ನಾನ ಮಾಡ್ಕೊಬಂದು ಇವಾಗ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ, ಎಲ್ಲನೂ ಒರೆಸ್ಕೊತಾ ಇದ್ದೀನಿ. ಇದು ನಮ್ಮ ಪುಟ್ಟ ದೇವ್ರ ಮನೆ. ಹಳೇ ಮನೆಯಲ್ಲೆಲ್ಲ ಇದೇ ಥರ ಇರುತ್ತೆ ಆಲ್ಮೋಸ್ಟ್ ಆಲ್ ನಾನು ನೋಡಿದ ಪ್ರಕಾರ. ಹಳೇ ಮನೆಗಳಲ್ಲೆಲ್ಲ ಸೇಮ್ ದೇವ್ರ ಮನೆ. ಇವಾಗೆಲ್ಲ ಸಪ್ರೇಟ್ ದೇವ್ರ ಮನೆಯೇ ಅಂತ ಮಾಡ್ತಾರೆ. ಇದು ಹಳೇ ಮನೆ ಅಲ್ವಾ, ಹಾಗಾಗಿ ಇದೇ ಥರ ಇದೆ. ಇನ್ನು ದೇವ್ರ ಫೋಟೋ ಎಲ್ಲನೂ ಒರೆಸಿ ಇವಕ್ಕೆಲ್ಲ ಕುಂಕುಮ ಇಡ್ತಾಯಿದ್ದೀನಿ. ರಾಘವೇಂದ್ರ ಸ್ವಾಮಿ ಫೋಟೋ, ಹಾಗೆ ನಮ್ಮ ಅಮ್ಮನ ಮನೆ ಅಂದರೆ ನಮ್ಮ ಅಪ್ಪನ ಮನೆ ಮನೆ ದೇವ್ರು, ನನ್ನ ತವ್ರ ಮನೆ ಮನೆ ದೇವರು ಬೇಲೂರು ಚೆನ್ನಕೇಶವ ಸ್ವಾಮಿ, ಅದು ಸಹ ಆ ಫೋಟೋನೂ ಒರೆಸಿ ಕುಂಕುಮ ಇಟ್ಟಿದ್ದೀನಿ. ಇನ್ನು ಕಳಶಕ್ಕೆಲ್ಲ ನೀರು ತುಂಬಿ ಅದಕ್ಕೊಂದು ಕಾಯನ್ ಹಾಕಿ ಅದಕ್ಕೆ ಎಲೆ ಇಟ್ಟು ಅದಕ್ಕೂ ಸಹ ಕುಂಕುಮ ಎಲ್ಲ ಇಟ್ಟು ಆಗಿದೆ. ಇನ್ನು ಗಣಪತಿ ಬೆನಕನ ಮಾಡಿ ಸಹ ತಗೊಬಂದಿದ್ದೀನಿ, ಅದಕ್ಕೂ ಸಹ ಕುಂಕುಮ ಇಟ್ಟು ದೇವ್ರ ಪಾತ್ರೆ ಯಾವ್ಯಾವಿದೆ ಅದಕ್ಕೆಲ್ಲ ಕುಂಕುಮ ಇಡ್ತಾಯಿದ್ದೀನಿ. ಆಲ್ಮೋಸ್ಟ್ ಆಲ್ ಎಲ್ಲ ಅಮ್ಮನೇ ಮಾಡಿಕೊಟ್ರು, ಅಮ್ಮ ಅಪ್ಪ ಇಬ್ಬರು ಸೇರಿ. ನಾನು ಬರೀ ಸ್ನಾನ ಮಾಡ್ಕೊಂಡು ರಂಗೋಲಿ ಹಾಕಿ ಹೊರಗಡೆ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ತಿಂಡಿಗೂ ಸಹ ಅಮ್ಮ ರೆಡಿ ಪ್ರಿಪೇರ್ ಮಾಡಿ ಇಟ್ಟಿದ್ದಾರೆ. ದೋಸೆ ಮಾಡ್ಕೋಬೇಕು, ದೋಸೆ ಪಲ್ಯ ಮಾಡಿ ಮಾಡ್ತೀನಿ ಮಾಡ್ತಿದ್ದಾರೆ. ಇನ್ನು ಹೂ ಮುಡಿಸಿ ಹೂ ಮುಡಿಸ್ತಾ ಇದ್ದೀನಿ ದೇವ್ರ ಫೋಟೋಗೆಲ್ಲ. ಅದಾದಮೇಲೆ ಇನ್ನೂ ನಮ್ಮ ಮನೆಯವ್ರು ಎದ್ದಿಲ್ಲ, ನಮ್ಮಮ್ಮ ನಮ್ಮಪ್ಪ ನಾನು ಮೂರೇ ಜನ ಎದ್ದಿರೋದು. ಅವರು ಎದ್ದು ಅವ್ರಿಗೂ ಸ್ನಾನ ಮಾಡ್ಕೊಳ್ಳೋಕೆ ಹೇಳಿ ಇನ್ನು ಅಮ್ಮ ನಾನು ಎಲ್ಲ ಸ್ನಾನ, ಎಲ್ರದ್ದು ಸ್ನಾನ ಆಗಿದೆ. ನನ್ನ ಮಗಳೂ ಸಹ ಎದ್ದಿದ್ಲು. ನಾನು ಪೂಜೆ ಹೂ ಮುಡಿಸ್ಬೇಕಾದ್ರೆ ಅವಳು ಎದ್ಲು. ಅಮ್ಮ ಅವಳಿಗೆ ಆಯಲೆಲ್ಲ ತಿಕ್ಕಿ ಇವಾಗ ಅವಳಿಗೆ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟು ನಾನು ಬಂದು ದೀಪ ಹಚ್ತೀನಿ. ರೆಡಿ ಮಾಡಿಬಿಟ್ಬಿಟ್ಟು ಹೋಗಿದ್ದೆ. ಇನ್ನು ಲೇಟ್ ಆಗಿಬಿಡುತ್ತಲ್ಲ ಅವಳಿಗೂ ಸ್ನಾನ ಮಾಡ್ಸೋಕ್ಕೆ ಅಂತ, ಅಮ್ಮ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅಂಥೇಳಿ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಅವಳಿಗೆ ಸ್ನಾನ ಮಾಡಿಸಿ ಅವಳನ್ನ ಮಲಗಿಸ್ಬಿಟ್ಟು ಬಂದು ದೀಪ ಹಚ್ತೀನಿ. ಎಲ್ಲ ರೆಡಿ ಮಾಡಿಬಿಟ್ಟು ಹೋದರೆ ನನಗೂ ಬೇಗ ಬಂದು ಪೂಜೆ ಮಾಡೋಕ್ಕೆ ಸುಲಭ ಆಗುತ್ತಲ್ಲ ಅನ್ನೋಕ್ಕೋಸ್ಕರ ಎಲ್ಲ ರೆಡಿ ಮಾಡಿಬಿಟ್ಟು ಹೋಗಿ ಅವಳನ್ನ ಮಲಗಿಸಿ ಆಮೇಲೆ ಬಂದು ಪೂಜೆ ಮಾಡ್ತೀನಿ. ನಾನು ಪೂಜೆ ಮಾಡಬೇಕಾದ್ರೆ ಅಮ್ಮ ನಮ್ಮಮ್ಮ ಹೆಲ್ಪ್ ಮಾಡಿಕೊಟ್ರು. ಇನ್ನು ದೀಪ ಹಚ್ಚಿ ಆದಮೇಲೆ ನಾನು ಕಾಯಿ ಒಡೆಯೋದು. ದೀಪ ಹಚ್ಚೋವರೆಗೂ ನಾನು ಕಾಯಿ ಒಡೆಯೋಕೆ ಹೋಗಲ್ಲ, ಯಾವಾಗಲೂ ಅಷ್ಟೇ ದೀಪ ಹಚ್ಚಿದ ಮೇಲೆ ಕಾಯಿ ಹೊಡಿಬೇಕು ಅಂತಾರೆ. ಅಲ್ಲಿಗೆ ದೇವ್ರ ಮನೆ ಹತ್ರಕ್ಕೆ ಹೂವು ಹಣ್ಣು ಕಾಯಿ ಎಲ್ಲನೂ ಇಟ್ಟು ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಇವತ್ತಿನ ಪೂಜೆನ ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಎಲ್ಲರೂ ವಿಡಿಯೋ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ. ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಯಾಕಾಯಿತು ಅಂತ ಅಂದರೆ ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಹಾಗಾಗಿ ಇಲ್ಲಿ ನೆಟ್ವರ್ಕೇ ಇಲ್ಲ ಅಂದ್ಕೊಳ್ಳಿ. ಹೊರ್ಗಡೆ ಬಂದರೆ ಮಾತ್ರ ನೆಟ್ವರ್ಕ್ ಸಿಗುತ್ತೆ, ಒಳಗಡೆ ಇದ್ದರೆ ನೆಟ್ವರ್ಕ್ ಸಿಗಲ್ಲ. ಹಾಗಾಗಿ ಸ್ವಲ್ಪ ಲೇಟು, ನೆಟ್ವರ್ಕ್ ಸಿಗೋದೇ ಸ್ವಲ್ಪ ಲೇಟು. ಇನ್ನು ಯಾವಾಗ ನೆಟ್ವರ್ಕ್ ಬೇಗ ಬೇಗ ಸಿಗುತ್ತೆ, ಹೊರ್ಗಡೆ ಯಾವಾಗ ಹೋಗ್ತೀನಿ ಆ ಟೈಮಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ವೀಡಿಯೋನ. ಆದಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ, ಎಡಿಟ್ ಕೂಡ ಮಾಡಿದ್ದೀನಿ, ಯಾವ ವೀಡಿಯೋನೂ ಸಹ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ನೋಡೋಣ, ಹಾಸನ ಕಡೆ ಹೋದಾಗ ಬೇಗ ಜಾಸ್ತಿ ನೆಟ್ವರ್ಕ್ ಸಿಗುತ್ತಲ್ಲ ಅಂಥ ಟೈಮಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗೆಲ್ಲೂ ನಾನು ಹೋಗಿಲ್ಲ ಹಾಸನಿಗೆ. ಹಾಸನ್ಗೆ ಹೋದಾಗ ಬೇಗ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಮಾಡ್ತೀನಿ ಅನ್ನೋದಕ್ಕಿಂತ ಮಾಡ್ತೀನಿ, ಮಾಡೇ ಮಾಡ್ತೀನಿ. ವೀಡಿಯೋಸ್ ಮಾಡ್ಕೊಂಡಿದ್ದೀನಿ, ಎಡಿಟ್ ಕೂಡ ಮಾಡಿದ್ದೀನಿ, ಅಪ್ಲೋಡಿಗೆ ನೆಟ್ವರ್ಕ್ ಇಲ್ಲ. ಹಾಂ, ಇದೊಂದೇ ಕಾರಣ, ಅದೊಂದಕ್ಕೋಸ್ಕರ ಡಿಲೇ ಆಗ್ತಿದೆ ಅಷ್ಟೇ. ಇನ್ನು ತಾಮ್ರದ ಕೊಡನ ನಾವು ದೇವ್ರ ಮನೇಲಿ ಇಡಲ್ಲ, ಯಾಕೆಂತಂದರೆ ದೇವ್ರ ಮನೆ ಹತ್ರ ಜಾಗ ಇಲ್ವಲ್ಲ, ಅದಕ್ಕೆ ಅಡುಗೆ ಮನೇಲೇ ಇಟ್ಟು ಅಲ್ಲಿ ಪೂಜೆ ಮಾಡಿ. ಏನು ಹೊರ್ಗಡೆ ಎಲ್ಲ ನೋಡಿ ಇನ್ನೂ ಸೋನೆ ಬರ್ತಾನೆ ಇದೆ, ಬಿಟ್ಟೇ ಇಲ್ಲ ಇವತ್ತು. ಹಾಸನಲ್ಲೆಲ್ಲ ಫುಲ್ ಹಿಂಗೆ ಆಗಿಬಿಟ್ಟಿದೆ. ನಮ್ಮೂರಲ್ಲಂತೂ ಬಿಡ್ತಾನೇ ಇಲ್ಲ, ಯಾಕೆ ಅಂತಲೇ ಗೊತ್ತಿಲ್ಲ. ಒಂದು ಮೂರು ನಾಲ್ಕು ದಿನ ಆಗೋಯ್ತು ಸೋನೆ ಹಿಡ್ಕೊಂಡು. ಒಂದು ಹತ್ತು ನಿಮಿಷ ಬಿಸಿಲು ಬರುತ್ತೆ, ಆಮೇಲೆ ಮತ್ತೆ ಹಂಗೆ ಸೋನೆ ಜೋರಾಗಿ ಬರುತ್ತೆ, ಈ ಥರ ಈ ಥರ ಆಗ್ತಿದೆ. ಹಾಗೆ ನನ್ನ ಮಗಳೆದ್ರೊಳಗೆ ಬಟ್ಟೆ ಹಾಕ್ಕೊಳ್ಳೋಕ್ಕೆ ಮತ್ತು ಅವಳು ಆಟ ಆಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವರು ಕೂಡ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿ ಕುತ್ಕೊಂಡಿದ್ದಾರೆ. ಇನ್ನು ತಿಂಡಿಗೆ ದೋಸೆ ದೋಸೆ ಮಾಡಿದರು. ನಮ್ಮಮ್ಮ ನಮ್ಮಪ್ಪ ಕೆಲ್ಸಕ್ಕೆ ಹೋದ್ರಲ್ಲ, ಹಾಗಾಗಿ ಅವ್ರು ಪೂರ್ತಿ ಮಾಡ್ಕೊಂಡು ಹೋಗಿದ್ರು. ಇನ್ನು ತಣ್ಣಗಾಗ್ಬಿಡುತ್ತೆ ಅನ್ನೋಕ್ಕೋಸ್ಕರ ಬಿಸಿ ಬಿಸಿದು ಮಾಡ್ಕೊಳ್ಳಿ ಅಂತ ಬಿಟ್ಟೋದ್ರು, ಮಾಡ್ಕೊ ನೀನು ಅಂತೇಳಿ. ಇನ್ನು ನಮ್ಮ ಮನೆಯವರು ಎದ್ದಿದ್ದು ಲೇಟ್ ಅಲ್ವಾ, ಹಾಗಾಗಿ ಅವ್ರು ಎದ್ಮೇಲೆ ಹಾಕ್ಕೊಟ್ರಾಗುತ್ತೆ ಅಂತೇಳ್ಬಿಟ್ಟು ನಾನು ಆವಾಗಲೇ ತಿಂದ್ರಾಗುತ್ತೆ ಅಂತ ಸುಮ್ಮನಾಗಿದ್ದೆ. ನಾನು ಮಲಗಿ ನನ್ನ ಮಗಳು ಮಲಗಿದ್ದಾಳೆ, ನಾನು ತಿಂಡಿ ಕುತ್ಕೋಬೇಕು, ಅವಳು ಎದ್ದೇಳಬೇಕು ಅಷ್ಟೇ. ನಾನು ತಿಂಡಿ ಇನ್ನೇನು ತಿಂಡಿ ತಿನ್ನೋಕೆ ಹೋಗ್ತೀನಿ ಅನ್ನೋ ಟೈಮಲ್ಲಿ ಕರೆಕ್ಟಾಗಿ ಎದ್ದೇಳ್ತಾಳೆ ಯಾವಾಗಲೂ ಅಷ್ಟೇ. ಇನ್ನು ದೋಸೆಗೆ ಹಸಿ ಕಾಳು ಬರುತ್ತಲ್ಲ, ತಡ್ನಿ ಕಾಳು, ಅದು ಆಲೂಗೆಡ್ಡೆ ತರಕಾರಿ ಹಾಕ್ಬಿಟ್ಟು ಮಾಡಿದರು ಪಲ್ಯನ. ಪಲ್ಯ ಮಾತ್ರ ಸೂಪರಾಗಿತ್ತು, ಅದ್ರ ಕಾಂಬಿನೇಷನ್ ಮಾತ್ರ ಚೆನ್ನಾಗಿತ್ತು ದೋಸೆಗೂ ಪಲ್ಯಕ್ಕೂ. ಇನ್ನು ನಾನು ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟು, ನಾನು ಹಾಕ್ಕೊಂಡಿದ್ದೆ, ನಾನು ತಿನ್ನೋಕೆ ಹೋಗಬೇಕು ಅಷ್ಟೊತ್ತಿಗೆ ನನ್ನ ಮಗಳಿದ್ಲು. ಆಮೇಲೆ ನಮ್ಮ ಮನೆಯವರು ನಾನು ಅವಳಿಗೆ ರೆಡಿ ಮಾಡ್ತೀನಿ, ನೀನು ಹೋಗಿ ತಿನ್ನು, ಬಿಸಿದು ಆಮೇಲೆ ಆರೋದ್ರೆ ತಿನ್ನೋಕ್ಕಾಗಲ್ಲ ದೋಸೆನ ಅಂತ ಹೇಳಿ ಅವಳು ಅವಳಿಗೆ ರೆಡಿ ಮಾಡಿದರು. ನಾನು ಎರಡು ದೋಸೆ ಹಾಕ್ಕೊಂಡಿದ್ದೆ, ಅಷ್ಟು ಬೇಗ ಎದ್ದೇ ಬಿಟ್ಲು. ಎಷ್ಟು ಯಾವಾಗಲೂ ಅಷ್ಟೇ, ಊಟಕ್ಕೆ ಕೂತ್ರು ಅಷ್ಟೇ ಮಕ್ಕಳು ಹಂಗೆ ಅಂತೆ. ಪುಟ್ಟ ಮಕ್ಕಳು ಯಾವಾಗಲೂ ಆ ತಾಯಿಯರು ಊಟಕ್ಕೆ ಕೂರು ಬ ಕೂರಂಗಿಲ್ವಂತೆ, ಮಲ್ಕೊಳ್ಳೋ ಹಾಗಿಲ್ವಂತೆ, ಅವು ಬೇಗ ಎದ್ದೇಳ್ಬಿಡ್ತಾರೆ ಅಂತ ನಮ್ಮ ಅಜ್ಜಿ ಹೇಳ್ತಾ ಇರ್ತಾರೆ. ನಾನು ತಿಂಡಿ ಕೂತೆ, ಅವಳು ಎದ್ದೇ ಬಿಟ್ಲು. ಇನ್ನು ನಾನು ತಿಂಡಿ ಮುಗಿಸಿ ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ, ನಾನು ನಮ್ಮ ಮನೆಯವರು ಅವಳ ಜೊತೆ ಆಟ ಆಡಿ, ಆಮೇಲೆ ನಮ್ಮ ಮನೆಯವರು ನಾನು ಊರಿಗೆ ಹೋಗ್ತೀನಿ, ನಾಳೆ ಬೆಳ್ ಬೆಂಗ್ಳೂರಿಗೆ ಹೋಗಬೇಕು, ಕೆಲಸ ಐತೆ ಅಂತ ಹೇಳ್ಬಿಟ್ಟು ಅವರು ಸಹ ಹೊರಟರು. ಅವ್ರನ್ನ ಕಳಿಸಿ ನಾನು ನನ್ನ ಮಗಳು ನನ್ನ ಮಗಳು ಅವರಪ್ಪ ಹೋಗ್ತಿದ್ದಾರೆ ಅಂತಲೇ ಮಲಗಿದ್ಲು ಅವಳು. ಅವರಪ್ಪ ಹೋಗ್ತಿದ್ದಾರೆ ಅಂತಲೇ ಏನೋ ಅವಳಿಗೆ ಗೊತ್ತಾಯಿತು ಅನಿಸುತ್ತೆ, ಎದ್ದು ಅವರಪ್ಪಂಗೆ ಬಾಯ್ ಮಾಡಿ ಆಮೇಲೆ ಬಂದು ಮಲ್ಕೊಂಡ್ಳು ಅವಳು. ನಿದ್ದೆಲೇ ನಿದ್ದೆ ಅಂದರೆ ನಿದ್ದೆ ಅವಳಿಗೆ. ಅಂಥದ್ರಲ್ಲೂ ಪಾಪ ಎದಳ್ ಎದ್ಲು ಅವರಪ್ಪನ್ನ ಕಳ್ಸೋಕ್ಕೋಸ್ಕರ. ಅವರಪ್ಪ ನೋಡ್ತೀನಿ ಎದ್ದಿದ್ದಾಳ ಅಂತ ಹೇಳ್ಬಿಟ್ಟು ಕೂಗಿದ್ರಷ್ಟೇ, ಕೂಗಿದ ತಕ್ಷಣ ಪಟ್ಟನೆ ಎದ್ದು ಅವರಿಗೆ ಬಾಯ್ ಮಾಡಿ ಇವಾಗ ಮಲ್ಕೋತಾ ಇದ್ದಾಳೆ ನೋಡಿ. ನಾನು ಪ್ರೆಗ್ನೆಂಟ್ ಟೈಮಲ್ಲಿ ಹನುಮಾನ್ ಚಾಲೀಸ್ ಮತ್ತು ಆಂಜನೇಯಂದು ಡ್ರಾಯಿಂಗ್ ಮಾಡಿದ್ದೆ. ಅವೆರಡನ್ನೂ ಸಹ ನಾನು ದೇವ್ರ ಮನೇಲಿ ನಮ್ಮದು ಆಂಜನೇಯನ ಫೋಟೋ ಇದೆಯಲ್ಲ, ಅದರ ಸಂಧಿ ಇಟ್ಟಿದ್ದೆ. ನಾನು ನೋಡಿಲ್ಲ, ಮಳೆ ಬಂದು ಪೂರ ನೆಂದೋಗಿ ಅಲ್ಲಿ ಸೋರುತ್ತೆ ಸ್ವಲ್ಪ, ನಾನು ಅದನ್ನು ಅಬ್ಸರ್ವ್ ಮಾಡಿರಲಿಲ್ಲ, ಎಲ್ಲ ಪೂರ ಹಾಳಾಗೋಗಿದೆ. ಅದು ನೋಡಿ ತುಂಬ ಬೇಜಾರಾಯಿತು. ಮತ್ತು ಮುಂಚೆನೇ ನೋಡಿದ್ದಿದ್ರೆ ಅಟ್ಲೀಸ್ಟ್ ಎತ್ತಾರು ಎತ್ತಿಟ್ಬೋದಿತ್ತಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಯಿತು. ಹಾಗೆ ಇನ್ನೊಂದು ಸಲ ಟ್ರೈ ಮಾಡೋಣ ಯಾವಾಗಲಾದ್ರು ಫ್ರೀ ಇದ್ದಾಗ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.